ಹಾಯ್, ಹಲೋ, ನಮಸ್ಕಾರ, ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇನ್ನು ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಎಸ್, ಬಿಗ್ ಬಾಸ್ ಸೀಸನ್ ಮನೆಗೆ ಇವಾಗ ಹೋಗ್ತಾ ಇರುವಂತಹ ಮೂರನೇ ಕಂಟೆಸ್ಟೆಂಟ್ ಚೈತ್ರ ಕುಂದಾಪುರ ಅವರು. ಯಾರು ಈ ಚೈತ್ರ ಕುಂದಾಪುರ ಅಂತ ಕೇಳಿದ್ರೆ, ಅವರು ಮೂಲತಃ ಕುಂದಾಪುರದವರು. ಸೊ ತಮ್ಮ ಒಂದಷ್ಟು ಆವೇಶಭರಿತ ಭಾಷಣಗಳಿಂದ ಹೆಸರುವಾಸಿಯಾದಂತಹ ಚೈತ್ರ ಕುಂದಾಪುರ ಅವರು ರೀಸೆಂಟಾಗಿ ವಂಚನೆ ಪ್ರಕರಣದಲ್ಲಿ ಜೈಲು ಕೂಡ ಹೋಗಿದ್ರು. ಸೊ ಗೋವಿಂದ ಪೂಜಾರಿ ಅನ್ನೋರಿಗೆ ಬಿಜೆಪಿಯ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ 5 ಕೋಟಿವರೆಗೂ ತಗೊಂಡಿದ್ರು ಅಂತ ಹೇಳಿ ಒಂದು ವಂಚನೆ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಚೈತ್ರ ಕುಂದಾಪುರ ಅವರ ಜೊತೆಗೆ ಒಂದಷ್ಟು ಜನ ಜೈಲಿಗೆ ಕೂಡ ಹೋಗಿ ಮೇಲೆ ಚೈತ್ರ ಕುಂದಾಪುರ ಅವರಿಗೆ I think social ಮೀಡಿಯಾದಲ್ಲಿ ತುಂಬಾ ಹೆಸರುವಾಸಿಯಾಗಿದ್ದರು. ಸೊ ಈ ಚೈತ್ರ ಕುಂದಾಪುರ ಅವರು ಈ ಬಾರಿ ಬಿಗ್ ಬಾಸ್ ಸೀಸನ್ 11ರ ಮನೆಗೆ ಹೋಗ್ತಾ ಇದ್ದಾರೆ. ಅವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅನ್ನುವಂತಹ ತೀರ್ಮಾನವನ್ನು ಜನರು ತಗೋಬೇಕು. ಸೊ ವೋಟ್ ಮಾಡುವ ಮೂಲಕ ನಿಮ್ಮ ತೀರ್ಮಾನವನ್ನು ತಿಳಿಸಿ. ಸೊ ಇದಿಷ್ಟು ಚೈತ್ರ ಕುಂದಾಪುರ ಅವರ ಬಗ್ಗೆ. ನಾಲ್ಕನೇ ಅಭ್ಯರ್ಥಿಯಾಗಿ ಯಾರು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.